ನಮಸ್ಕಾರ, welcome back to our YouTube channel R K Vlogs Kannada. So ನಾವಿವತ್ತು Mahindra X E V ನೈನ್ನ ಡ್ರೈವ್ ರಿವ್ಯೂಗೆ ಬಂದಿದ್ದೀವಿ. ಸೊ ಶೋರೂಮ್ ಬಂದು ನಿಮಗೆ ಶಿರೀಷ ಶೋರೂಮ್ ಅಂತ ನ- ಯಲಹಂಕ ಹತ್ರ ಇರೋದು. ನಿಮಗೆ ಶೋರೂಮ್ ಡಿ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಯಾರಿಗಾನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಂಬರ್ ಕೂಡ ಅವ್ರದ್ದು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನಿಮ್ಗೆ ಏನೇ ಕ್ವೈರೀಸ್ ಇತ್ತು ಅಂದರೆ ನೀವು ಚೆಕ್ ಮಾಡ್ಕೋಬೋದು ಮತ್ತು ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಕೋಬೋದು. ಸೊ ಹಾಗೆ ನಿಮಗೆ ಫುಲ್ಲು ಒಂದು ಡ್ರೈವ್ ರಿವ್ಯೂನ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ಗೆ ಹೊಸ್ದಾಗಿ ಬಂದಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಒಂದಷ್ಟು ಎಕ್ಸ್ಟೀರಿಯರ್ ಮತ್ತು ಇಂಟೀರಿಯರ್ದು ಒಂದು ಕ್ವಿಕ್ ವಾಕ್ ಅರೌಂಡ್ ಕೊಡ್ತೀನಿ. ವಾಕ್ ಅರೌಂಡ್ ಕೊಟ್ಬಿಟ್ಟು ಹಂಗೆ ಒಂದು ಡ್ರೈವ್ ರಿವ್ಯೂಗೆ ಹೋಗೋಣ. ಸೊ ಏನು ಫ್ರಂಟಲ್ಲಿ ಏನು ಗಾಡಿ ಹೋಗ್ತಾ ಇದೆಯಲ್ಲ, ಸೊ ಆ ಸ್ಪೀಡ್ಗೆ ಇದು ಸೆಟ್ ಮಾಡಿಕೊಂಡು ಸೊ ಅದೇ ಸ್ಪೀಡಲ್ಲಿ ಹೋಗುತ್ತೆ. ಸೊ ಬಿಟ್ಟಿದ ತಕ್ಷಣ ಇಲ್ಲಿ ನೋಡಿ ರೀಜನ್ರೇಷನ್ ಆಗ್ತಾ ಇರುತ್ತೆ. ಸೊ ನಿಮ್ಗೇನಂದರೆ ಸೊ ನೀವು ಎಕ್ಸಲೇಟರ್ ಬಿಟ್ಟಿದ ತಕ್ಷಣ ಏನಾಗುತ್ತೆ, ಅದು ಬ್ರೇಕ್ ಹಿಡಿಯುತ್ತೆ. ಸೊ ಬ್ರೇಕ್ ಹಿಡಿದ ತಕ್ಷಣ ನಿಮಗೆ ಆಟೋಮೆಟಿಕ್ಕಾಗಿ ನೋಡ್ತಾ ಇರ್ಬೋದು ನೀವು, ಆ, ಇದು ಇದಾಗುತ್ತೆ. ಸೊ ಏನಾಗುತ್ತೆ, ಬ್ಯಾಟ್ರಿ ಮತ್ತೆ ಚಾರ್ಜ್ ಆಗುತ್ತೆ. ಲುಕ್ ನೋಡಿದ್ರೆ ನೀವು ಮಹೀಂದ್ರ ಇನ್ಫಿ ಎಲೆಕ್ಟ್ರಿಕ್ದು ಲೋಗೋ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಕನೆಕ್ಟೆಡ್ ಡಿ ಆರ್ ಎಲ್ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಇಂಡಿಕೇಟರ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ನೋಡ್ತಾ ಇರ್ಬೋದು, ನಿಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬರುತ್ತೆ with ice cubes fog lamps ಥರ ಲೈಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇದು ಎಲೆಕ್ಟ್ರಿಕ್ ಆಗಿರೋದ್ರಿಂದ ನಿಮಗೆ ಗ್ರಿಲ್ ಕೂಡ ಬರೋದಿಲ್ಲ. ಸೊ ಫುಲ್ಲು ಫ್ಲ್ಯಾಟ್ ಬರುತ್ತೆ, ವಿತ್ ಗ್ರಿಲ್ ಥರ ಡಿಸೈನ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಫ್ರಂಟ್ ಕ್ಯಾಮ್ರಾ ಬರುತ್ತೆ. So three three sixty degree camera ಇರೋದ್ರಿಂದ with ADAS level two options ಇರೋದ್ರಿಂದ ಸೊ ಅಡಾಸ್ ರೇಡರ್ ಕೂಡ ಬರುತ್ತೆ. ಸೊ ರೇಡರಲ್ಲಿ ನಿಮಗೆ ಫೈವ್ ಸೆನ್ಸರ್ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ಫ್ರಂಟ್ ಬಾನೆಟಲ್ಲಿ ನಿಮಗೆ one fifty litres of boot space ಬರುತ್ತೆ. ಸೊ ನಿಮಗೆ ಒಂದು ಫೈವ್ ಫೈವ್ ಮೆಂಬರ್ಸು ನಿಮಗೆ ಎಲ್ಲ ನೀವು ಟ್ರಿಪ್ ಹೋಗೋದಾದ್ರೆ ಫ್ರಂಟಲ್ಲೂ ನೀವು ಕೂಡ ಸ್ಟೋರೇಜ್ ಮಾಡ್ಕೋಬೋದು. ವಿತ್ ರಿಯರಲ್ಲಿ ನಿಮಗೆ six hundred and sixty litres boot space ಬರುತ್ತೆ ಅಂತ ಹೇಳ್ಬೋದು. ಸೈಡ್ ಲುಕ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು, ಸೈಡ್ ಲುಕ್ಕಲ್ಲಿ ನಿಮ್ಗೆ ಬಾಡಿ ಕ್ಲಾಡಿಂಗು ವಿತ್ ಪಿಯಾನೋ ಬ್ಲಿ ಬ್ಲ್ಯಾಕ್ ಫಿನಿಷಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ಟೈರ್ ಸೈಜ್ ನೋಡೋದಾದ್ರೆ ನಿಮ್ಮ ಟೈರಲ್ಲೂ ಅಷ್ಟೇ ಮೆಟಲ್ ವಿತ್ ಪ್ಲಾಸ್ಟಿಕ್ಕಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಏರೋಡೈನಮಿಕ್ಸ್ ಈಸಿ ಆಗಲಿ ಮತ್ತು ರೇಂಜ್ ಕೂಡ ಜಾಸ್ತಿ ಆಗಲಿ ಅಂತ. ವಿತ್ ನಿಮ್ಗೆ ಫೋರ್ ಟೈರ್ಸಲ್ಲೂ ಡಿಸ್ಕ್ ಬ್ರೇಕ್ ಬರುತ್ತೆ. ವಿತ್ ಟೈರ್ ಸೈಜ್ ನೋಡಿದ್ರೆ ನಿಮಗೆ two forty five by fifty five by nineteen inch nineteen inch alloy wheel ಬರುತ್ತೆ. ವಿತ್ ನಿಮ್ಗೆ ಟ್ವೆಂಟಿ ಇಂಚ್ ಕೂಡ ಆ, ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ಗುಡ್ ಇಯರ್ ಟೈರ್ಸ್ ಕೂಡ ಕೊಟ್ಟಿದ್ದಾರೆ. ವಿತ್ ನಿಮ್ಮ ಗ್ರೌಂಡ್ ಕ್ಲಿಯರೆನ್ಸ್ ಬರೋದಾದ್ರೆ two naught seven M M ground ground clearance ಬರುತ್ತೆ. ಹಾಗೆ ನಿಮಗೆ ಮಿ ಓ ಆರ್ ವಿ ಎಮ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು, ವಿತ್ ಇಂಡಿಕೇಟರ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ಹಾಗೆ ಕ್ಯಾಮ್ರಾ ಕೂಡ ನೋಡ್ತಾ ಇರ್ಬೋದು. ಕೆಲವೊಂದು ಗಾಡಿಗಳಲ್ಲಿ ಔಟ್ಸೈಡ್ ಕ್ಯಾಮ್ರಾ ಕಾಣಿಸುತ್ತೆ, ಬಟ್ ಇದರಲ್ಲಿ ಹಾಗೆ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲೇ ಇಂಟಿಗ್ರೇಟ್ ಆಗಿ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ ಕ್ಯಾಮ್ರಾ ಕಾಣಿಸುತ್ತೆ, ಇಲ್ಲಾಂದರೆ ಅಷ್ಟೊಂದು ಗೊತ್ತಾಗೋದಿಲ್ಲ. With body colour O R M ಕೊಟ್ಟಿದ್ದಾರೆ. ಹಾಗೆ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಶಾರ್ಕ್ ಫಿನ್ ಆ್ಯಂಟನ ಬರುತ್ತೆ, ವಿತ್ ಸ್ಪಾಯ್ಲರ್ ಕೂಡ ಇಂಟಿಗ್ರೇಟ್ ಆಗಿದೆ. ಹಾಗೆ ನಿಮಗೆ I stamp Mount lamp ಕೂಡ ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮ್ಗೆ ಡಿಫಾಗರ್ ಕೂಡ ಇಲ್ಲೇ ಸಿಗುತ್ತೆ. ಸೊ ರಿಯರ್ ಸೈಡ್ ಲುಕ್ ನೋಡೋದಾದ್ರೆ ನೀವು ನೋಡ್ತಾ ಇರ್ಬೋದು, with connected D D R L ಬರುತ್ತೆ ಅಂತ ಹೇಳ್ಬೋದು. ಡಿ ಆರ್ ಎಲ್ ಜೊತೆಗೆ ಹಾಗೆ ನಿಮ್ಗೆ ಇಲ್ಲಿ ರಿಯರ್ ಕ್ಯಾಮ್ರಾ ವ್ಯೂ ಬರುತ್ತೆ ವಿತ್ ಮಹೀಂದ್ರ ಲೋಗೋ, ಹಾಗೆ X E V nine E badging ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಸೊ ರಿಯರ್ ಸೈಡಲ್ಲೂ ಅಷ್ಟೇ ನಿಮಗೆ ವಿತ್ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ಬಂಪರ್ ಟಚ್ ಕೊಟ್ಟಿದ್ದಾರೆ. ಸೊ ಎಲ್ಲೂ ನಿಮಗೆ ಮ್ಯಾಟ್ ಬ್ಲ್ಯಾಕ್ ಫಿನಿಶ್ ಬರೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಸೆನ್ಸರ್ ಕೂಡ ಬರುತ್ತೆ ನಿಮಗೆ, ಸಿಕ್ಸ್ ಸೆನ್ಸರ್ ಬರುತ್ತೆ ಅಂತ ಹೇಳ್ಬೋದು. ವಿತ್ ಸೊ ನೀವು ಕೀ ಕೀ ನೋಡೋದಾದ್ರೆ ಸೇಮ್ ಫ್ಲೈಟ್ ಟೈಪ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಬಿ ಸಿಕ್ಸ್ ಅಲ್ಲಿ ಏನೇ ಇತ್ತು, ಸೊ ಅದೇ ರೀತಿ ಎಕ್ಸ್ ಇ ವಿ ನೈನಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. Lock and unlock with boot open option. So ಇದು ಗಾಡಿ ಆನ್ ಮಾಡೋ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಬರುತ್ತೆ, with N F C entry ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ವ್ಯೂ ಬರೋದಾರೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ವಿತ್ ಡಾರ್ಕ್ ಕ್ರೋಮಲ್ಲಿ ಕ್ರೋ ಡೋರ್ ಹ್ಯಾಂಡಲ್ಸ್ ಕೊಟ್ಟಿದ್ದಾರೆ. ವಿತ್ ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲಿ ಡೋರ್ ಕಂಟ್ರೋಲ್ಸ್ದು ಆರ್ಮ್ರೆಸ್ಟ್ ಬರುತ್ತೆ ಅಂತ ಹೇಳ್ಬೋದು. With auto folding mirror controls, ಹಾಗೆ ಅಪ್ ಆ್ಯಂಡ್ ಡೌನ್ ಆಪ್ಷನ್ಸ್ ಬರುತ್ತೆ. Left and right mirror controls ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ ನಾಲ್ಕು ವಿಂಡೋಸ್ಗೂ auto up and down options ಬರುತ್ತೆ. So lock and unlock buttons, mirror lock buttons ಕೂಡ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಸಾಫ್ಟ್ ಟಚ್ ಕೂಡ ಬರುತ್ತೆ. ಇಲ್ಲೂ ಸಾಫ್ಟ್ ಟಚ್ ಇದೆ ಅಂತ ಹೇಳ್ಬೋದು. ವಿತ್ ನಿಮ್ಗೆ ಡಾರ್ಕ್ ಗ್ರೀನ್ ಜೊತೆಗೆ, ಸೊ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಜೊತೆಗೆ ಬ್ಲ್ಯಾಕ್ ಕಲರ್ ಟಚ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಒನ್ ಲೀಟರ್ ಬಾಟಲ್ ಹೋಲ್ಡರ್ಸು, ಪ್ಲಸ್ ಇಲ್ಲಿ ನಿಮಗೆ ಅಂಬ್ರೆಲಾ ಹೋಲ್ಡರ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಸಮ್ ಸ್ಪೇಸ್ ಬರುತ್ತೆ. ಸೊ ಹಾಗೆ ನೀವು ನೋಡಿದ್ರೆ ಸಿಕ್ಸ್ ವೇ ಅಡ್ಜಸ್ಟೇಬಲ್ ಎಲೆಕ್ಟ್ರಿಕಲ್ ನೋಡಿ, ನೀವು ನೋಡ್ತಾ ಇರ್ಬೋದು. ನಿಮಗೆ ಮರ್ಸಿಡೀಸಲ್ಲಿ ಯಾವ ರೀತಿ ಇದೆಯಲ್ಲ, ಸೊ ಆ ರೀತಿ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಸಿಕ್ಸ್ ವೇ ಎಲೆಕ್ಟ್ರಿಕಲ್ ಅಡ್ಜಸ್ಟೇಬಲ್ ಬರುತ್ತೆ. ಸೊ ಇದು ನಿಮಗೆ ಕಂಟ್ರೋಲ್ಸ್ ಬರೋದಿಲ್ಲ. ಸೊ ನಿಮಗೆ ನಾರ್ಮಲಾಗಿ ಕೊಟ್ಟಿದ್ದಾರೆ ಡಿಸೈನ್ಗೆ ಅಂತ. ಸೊ ನಿಮ್ಗೆ ತ್ರೀ ಟೇ ಮೆಮೊರಿ ಫಂಕ್ಷನ್ಸ್ ಬರುತ್ತೆ ತ್ರೀ ಪ್ಯಾಸೆಂಜರ್ಸ್ಗೆ. ಸೊ ಇದೆಲ್ಲ ತೊಗೊಳ್ಬೋದು. ವಿತ್ ನೀವು ನೋಡೋದಾದ್ರೆ ಟ್ರ್ಯಾಕ್ಷನ್ ಕಂಟ್ರೋಲ್ಸು, ಹಾಗೆ ಹೆಡ್ಸಪ್ ಡಿಸ್ಪ್ಲೇದು, ವಿತ್ ನಿಮಗೆ ರಿಯರ್ ಬಾನೆಟ್ ಓಪನ್ನು, ಹಾಗೆ ಚಾರ್ಜಿಂಗ್ ಪೋರ್ಟ್ ಓಪನ್ದು, ವಿತ್ ನಿಮಗೆ parking assist, hill descent controls, with headlight throw ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಲೆದರ್ ಟಚ್ ಕೂಡ ಕೊಟ್ಟಿದ್ದಾರೆ. ವಿತ್ ಎ ಸಿ ವೆಂಟ್ಸಲ್ಲಿ ನಿಮಗೆ ಡಾರ್ಕ್ ಕ್ರೋಮ್ ಟಚ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇದೆಲ್ಲ ತುಂಬ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಎಕ್ಸ್ ಇ ವಿ ನೈನ್ ಇದು ಡ್ರೈವ್ ರಿವ್ಯೂನ ತಿಳಿಸ್ಕೊಡ್ತೀನಿ. ಸೊ ನೋಡ್ತಾ ಇರ್ಬೋದು, ನಿಮಗೆ ಗಾಡಿ ಪಿಕಪ್ ಅಂತೂ ಯಾವ ರೀತಿ ತಗೋತಾ ಇದೆ ಅಂತ. ಸೊ ಟೆಕ್ನಾಲಜಿ ಎಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಇರೋದ್ರಿಂದ ಮಹೇಂದ್ರ ಕಡೆಯಿಂದ, ಸೊ ಪಿಕಪ್ಪು ಅಷ್ಟೇ. ಸೊ ನೋಡ್ತಾ ಇರ್ಬೋದು, ನಿಮಗೆ ಯಾವ ಎಲೆಕ್ಟ್ರಿಕ್ ಗಾಡಿನೇ ಒಂದು ನಾರ್ಮಲ್ ಪವರ್ ಗಾಡಿ ರೀತಿ ತಗೊಳ್ಳೋ ರೀತಿ ತಗೋತಾ ಇದೆ. ಸೊ ನೋಡ್ತಾ ಇರ್ಬೋದು. ಸೊ ಏಯ್ಟಿ ನೈಂಟಿ ಎಲ್ಲ ಆರಾಮಾಗಿ ಗಾಡಿ ಹೋಗುತ್ತೆ. ವಿತ್ ಲೇನ್ ಅಸಿಸ್ಟು ಕೂಡ ನಿಮಗಿದೆ. ಸೊ ನೋಡ್ಬೋದು. ಸೊ ನೋಡ್ತಾ ಇರ್ಬೋದು ನಿಮಗೆ ಟ್ರಿಪ್ ಕನ್ಸಂಪ್ಷನ್ ಯಾವ ರೀತಿ ಆಗಿದೆ ಅಂತ. ಸೊ ಡ್ರೈವಿಂಗಲ್ಲಿ ನಿಮಗೆ eighty six percent eighty six point nine percent ಆಗಿದೆ. So climate control, A C ಇದೇನು ಕಂಟ್ರೋಲ್ಸ್ ಬರುತ್ತಲ್ಲ, ಸೊ ಅದರಲ್ಲಿ ನಿಮಗೆ ಏಯ್ಟ್ ಪರ್ಸೆಂಟ್ವರೆಗೂ ಕನ್ಸಂಪ್ಷನ್ ಆಗಿದೆ. ಸೊ ನಿಮ್ಗೆ ಅದರ್ಸು ಬೇರೆ ಏನಾನ ಇದರಲ್ಲಿ ಸೊ ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ವರೆಗೂ ಕನ್ಸಂಪ್ಷನ್ ತೊಗೊ ತೊಗೊಂಡಿದೆ. ಸೊ ಆ ರೀತಿ ನಿಮಗೆ ಬ್ಯಾಟ್ರಿ ಕನ್ಸಂಪ್ಷನ್ಸ್ ಬರುತ್ತೆ. ಸೊ ಹಾಗೆ ನಿಮಗೆ ಪರ್ಫಾರ್ಮೆನ್ಸ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು, two eighty R powers horse powers H P ಬರುತ್ತೆ ನಿಮಗೆ ಮ್ಯಾಕ್ಸಿಮಮ್ ಪವರ್ ಬಂದು ನಿಮಗೆ. ಸೊ ಅದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ಬ್ಯಾಟ್ರಿ ಗಾಡಿ ಫುಲ್ ತೊಗೊಳ್ಳೋದೇ ಆಗಲಿ, ಮತ್ತು ನಿಮಗೆ ಸಸ್ಪೆನ್ಷನು ಅಷ್ಟೇ ನಿಮಗೆ. ಸೊ ಇದು ಮಾಯಾ ಅಂತ ಬರುತ್ತೆ. ಸೊ ಅದೇನಂದರೆ ನಿಮಗೆ ಮಹೇಂದ್ರ ಕಡೆಯಿಂದ ಹೊಸ್ದಾಗಿ ಒಂದು ಸ್ಮಾರ್ಟ್ಫೋನ್ ಥರನೇ ನಿಮಗೆ ಇದು ಬಿಲ್ಡ್ ಮಾಡಿದ್ದಾರೆ ಈ- ಈ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ಗೆ. ಸೊ ಅದೇನಾಗುತ್ತೆ, ನಿಮಗೆ ಬ್ರೇಕಿಂಗ್ದಾಗಲಿ, ನಿಮಗೆ ಎಕ್ಸ್ ಎಕ್ಸ್ಟ್ರೇಷನ್ ಎಕ್ಸಲ್ರೇಷನ್ದಾಗಲಿ ಮತ್ತು ಸಸ್ಪೆನ್ಷನ್ಗಳ್ದೆಲ್ಲ ನಿಮ್ಗೆ ಆಟೋಮೆಟಿಕ್ಕಾಗಿ ಆ ಸಿಸ್ಟಮಲ್ಲಿ ತೊಗೊಂಡು ಸೊ ಅದೇ ರೀತಿ ನಿಮಗೆ ಅಡ್ಜಸ್ಟ್ ಮಾಡುತ್ತೆ. ಸೊ ನಿಮ್ಗೆ ಯಾವ ರೀತಿ ಹೋಗ್ತಾ ಇರುತ್ತೆ, ಸೊ ಆ ರೀತಿ ನಿಮ್ಗೆ ಅಡ್ಜಸ್ಟ್ ಮಾಡುತ್ತೆ. ಸೊ ಇದರಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು, ಎಕ್ಸ್ ವಿ ನೈನಲ್ಲಿ ನಿಮಗೆ ಮೂರು ಡಿಜಿಟಲ್ ಕಂಟ್ರೋಲ್ಸ್ ಬರುತ್ತೆ. ಸೊ ಒಂದು ಸೆಂಟ್ರಲ್ ಕನ್ಸೋಲು ಮತ್ತು ಇನ್ನೊಂದು ಪ್ಯಾಸೆಂಜರ್ ಕಂಟ್ರೋಲ್ಸು. ಪ್ಯಾಸೆಂಜರ್ ಕಂಟ್ರೋಲ್ಸಲ್ಲಿ ನಿಮಗೆ ಏನು ಬ್ಲೂಟೂತ್ ಆ್ಯಕ್ಟಿವಿಟಿ ಬೇಕು ಮತ್ತು ನಿಮ್ಗೆ ಏನನ್ನ ಎಂಟರ್ಟೈನ್ಮೆಂಟ್ ಬೇಕು ಅಂದರೆ, ಸೊ ಅದರದ್ದೆಲ್ಲ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಗೆ ಅಲ್ಲೇ ಬರುತ್ತೆ. ಸೊ ನಿಮಗೆ ಇದರಿಂದ ಇದಕ್ಕೆ ಸಿಂಕ್ ಮಾಡ್ಬೋದು, ಬಟ್ ಕೊಲಿಷನ್ ಮಾಡೋಕ್ಕಾಗೋದಿಲ್ಲ. ಸೊ ಸಿಂಕ್ ಬೇಕಾದ್ರೆ ಮಾಡ್ಕೋಬೋದು. ಸೊ ನಿಮ್ಗೆ ಏನನ್ನ ಯೂಟ್ಯೂಬ್ದು ಏನನ್ನ ಇದು ಮಾಡ್ಕೋಬೋದು ಅಂದರೆ ನಿಮಗೆ ಪ್ಲೇ ಕೂಡ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ವಿತ್ ನಿಮಗೆ ಇದರಲ್ಲಿ ಅದರಲ್ಲಿ ಸ್ಪೀ ಸ್ಪೀಕರ್ ಸಿಸ್ಟಮ್ ಬಂದು ನಿಮಗೆ sixteen speakers, Harman Kardon speakers ಬರುತ್ತೆ, ವಿತ್ ಡಾಲ್ಬಿ ಅಟಮಾಸ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ವಾಲ್ಯೂಮು ಯಾವ ರೀತಿ ಬರುತ್ತೆ. ಪ್ಯಾಸೆಂಜರ್ಸ್ ಆರಾಮಾಗಿ ನೀವು ಮಾಡ್ತಾ ಇರ್ಬೇಕಾದ್ರೆ ಪ್ಯಾಸೆಂಜರ್ಸ್ಗಳಿಗೆ ಆರಾಮಾಗಿ ಬರುತ್ತೆ. ಸೊ ವಾಲ್ಯೂಮ್ ಅಷ್ಟೇ ನೋಡ್ತಾ ಇರ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ನಾವು ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ನ ಆನ್ ಮಾಡಿದ್ದೀನಿ. ಸೊ ನೋಡ್ಬೋದು ನೀವು, ಫಿಫ್ಟಿ ಸೆವೆನ್ ಕಿಲೋಮೀಟರ್ಸ್ ಏನು ಫ್ರಂಟಲ್ಲಿ ಏನು ಗಾಡಿ ಹೋಗ್ತಾ ಇದೆಯಲ್ಲ, ಸೊ ಆ ಸ್ಪೀಡ್ಗೆ ಇದು ಸೆಟ್ ಮಾಡಿಕೊಂಡು ಸೊ ಅದೇ ಸ್ಪೀಡಲ್ಲಿ ಹೋಗುತ್ತೆ. ಸೊ ನಾವು ಏನನ್ನ ಇವಾಗ ಅಕಸ್ಮಾತು ಗಾಡಿ ಡ್ರೈವ್ ಮಾಡ್ತಾ ಇರ್ತೀವಿ, ನೀವೇನನ್ನ ನಿದ್ದೆ ಗಣ್ಣಲ್ಲಿ ಇದ್ದೀರಾ ಅಂದಾಗ, ಸೊ ಮುಂದೆಗಡೆ ಗಾಡಿಗೆ ಕೊಲಿಷನ್ ಆಗೋದಿಲ್ಲ, ಕೊಲಿಷನ್ ವಾರ್ನಿಂಗ್ ಕೂಡ ಬರುತ್ತೆ. ಪ್ಲಸ್ ನಿಮಗೆ ಸೊ ಗಾಡಿ ಫ್ರಂಟಲ್ಲಿ ಯಾವ ರೀತಿ ಸ್ಪೀಡಲ್ಲಿ ಹೋಗ್ತಾಯಿದೆ, ಸೊ ಆ ಸ್ಪೀಡ್ಗೆ ತಕ್ಕನಾಗಿ ಅಟ ಏನು ಕಂಟ್ರೋಲ್ ತೊಗೊಂಡು, ಅಡಾಸ್ ಕಂಟ್ರೋಲ್ ತೊಗೊಂಡು, ಸೊ ಆಟೋಮೆಟಿಕ್ಕಾಗಿ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲಿಂದ ಸೊ ಅದೇ ಸ್ಪೀಡಲ್ಲಿ ನಿಮಗೆ ಹೋಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು. ಹಾಗೆ ನಿಮಗೆ ಸ್ಪೀಡ್ ಬೇಕು ಅಂದರೆ ನೋಡ್ತಾ ಇರ್ಬೋದು, ಕ್ರೂಸ್ ಕಂಟ್ರೋಲಲ್ಲಿ ನಿಮಗೆ ಸ್ಪೀಡ್ ಜಾಸ್ತಿ ಮಾಡ್ಕೋಬೋದು ಅಂದರೆ ಸೊ ಜಾಸ್ತಿ ಮಾಡ್ಕೋಬೋದು. ನೋಡಿ, ಸಿಕ್ಸ್ಟಿ ಫೈವ್ ಆಗಿದೆ. ಸೊ ಹಾಗೆ ನಿಮಗೆ ಸಿಕ್ಸ್ಟಿ ಸಿಕ್ಸು. ಸೊ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಕೆ ಆರಾಮಾಗಿ ನೀವೇನ ಒಂದು ಹೈವೇಲಿ ಕ್ರೂಸ್ ಮಾಡೋದಾದರೆ, ಸೊ ನೀವು ಏನು ರೆಸ್ಟ್ ಮಾಡಿದೆ ನಿಮಗೆ. ಸೊ ನೋಡಿ, ಡೆಡ್ ಪೆಡಲ್ ಕೂಡ ಕೊಟ್ಟಿದ್ದಾರೆ ಲೆಫ್ಟ್ ಸೈಡಲ್ಲಿ. ಸೊ ನೀವು ರೈಟ್ ಸೈಡಲ್ಲಿ ಕೂಡ ಡೆಡ್ ಪೆಡಲ್ ಥರ ಹೈವೇಲಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಆರಾಮಾಗಿ ನೋಡ್ತಾ ಇರ್ಬೋದು. ನಾನು ಎಕ್ಸ್ಲೇಟ್ರ್ ಇದೇ ಮಾಡ್ತಾಯಿಲ್ಲ, ಜಸ್ಟ್ ಸ್ಟೇರಿಂಗ್ ಮಾತ್ರ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ನೀವು ಲೇನ್ ಕೀಪ್ ಅಸಿಸ್ಟ್ನು ಕೂಡ ಆನ್ ಮಾಡಿಬಿಟ್ಬಿಟ್ರೆ ಸ್ಟೇರಿಂಗು ನೀವು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೋಡಿ, ಆರಾಮಾಗಿ ಅದೇ ತೊಗೊಂಡು ಅದೇ ಹೋಗ್ತಾ ಇರುತ್ತೆ. ಸೊ ಲೇನ್ ಅಸಿಸ್ಟ್ ಏನು ಬರುತ್ತಲ್ಲ, ಸೊ ನಿಮ್ಗೆ ಅದ್ರ ಪ್ರಕಾರ ಸೊ ನೋಡ್ತಾ ಇರ್ಬೋದು. ಸೊ ಅದ್ರ ಪ್ರಕಾರ ನಿಮ್ಗೆ ಸ್ಟೇರಿಂಗು, ಸೊ ನೋಡಿ ಸ್ಟೇರಿಂಗ್ ಯಾವ ರೀತಿ ಕಂಟ್ರೋಲ್ ತೊಗೋತಾ ಇದೆ. ಸೊ ಲೇನ್ ಅಸಿಸ್ಟ್ ಪ್ರಕಾರ ನಿಮಗೆ ಅದೇ ಏನಾಗುತ್ತೆ, ಸ್ಟೇರಿಂಗ್ ಕೂಡ ಕಂಟ್ರೋಲ್ ಆಗುತ್ತೆ. ಸೊ ಅದೆಲ್ಲ ತುಂಬ ಒಳ್ಳೆ ಕೂಲ್ ಫೀಚರ್ಸು. ಸೊ ಇದೆಲ್ಲ ನಿಮ್ಗೆ ಏನಾಗುತ್ತೆ ಅಂದರೆ, ಕೆಲವೊಂದು ಲಕ್ಸುರಿ ಗಾಡಿಗಳಲ್ಲಿ ಐವತ್ತು ಅರವತ್ತು ಲಕ್ಷ ರೇಂಜಲ್ಲಿ ನಿಮಗೆ ಫೀಚರ್ಸ್ಗಳು ಕೊಡ್ತಾರೆ. ಬಟ್ ನಮ್ಮ ಮಹೇಂದ್ರದವರು ಇದು X E V top end ಬಂದು ನಿಮಗೆ ತರ್ಟಿ ಪಾಯಿಂಟ್ ಸಮಥಿಂಗ್ ಲ್ಯಾಕ್ಸ್ ಆಗುತ್ತೆ. ಸೊ ಆ ರೇಂಜ್ಗೆ ನಿಮಗೆ ಈ ಇಷ್ಟೊಂದು ಫೀಚರ್ಸ್ ಕೊಡ್ತಾ ಇದ್ದಾರೆ ಅಂದರೆ, ಸೊ ನೀವು ಆರಾಮಾಗಿ ಒಂದು ಒಳ್ಳೆ ಗಾಡಿನ ಬೈ ಮಾಡಿಬಿಟ್ಟು ಸೊ ಒಂದು ಟಾಪ್ ಬ್ರ್ಯಾಂಡ್ಗಳಿಗೆ ಟಕ್ಕರ್ ಕೊಡೋ ರೀತಿ ನೀವು ಆರಾಮಾಗಿ ಓಡಾಡಿಸ್ಕೊಂಡು ಹೋಗ್ಬೋದು ಗಾಡಿನ. ಸೊ ಅದೇ ರೀತಿ ನಿಮ್ಗೆ ಅಷ್ಟು ಒಂದಷ್ಟು ಫೀಚರ್ಸ್ಗಳು ಕೊಟ್ಟಿದ್ದಾರೆ. ಸೊ ಪಿಕಪ್ಪು ಅಷ್ಟೇ, ಆ ಮಟ್ಟಕ್ಕೆ ಪಿಕಪ್ ಇದೆ ಅಲ್ವಾ. ಸೊ ನೀವು ನೋಡ್ತಾ ಇರ್ಬೋದು, ನಿಮಗೆ ಝೀರೋ ಟು ಹಂಡ್ರೆಡು ಯಾವ ರೀತಿ ಏನನ್ನ ನಿಮಗೆ ಒಂದು ಲ್ಯಾಪ್ ರೆಕಾರ್ಡ್ ಬೇಕು ಅಂದರೆ ಅದ್ರದ್ದು ಆಪ್ಷನ್ಸ್ ಕೂಡ ಇಲ್ಲೇ ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಸ್ಟಾರ್ಟ್ ಕೊಟ್ಬಿಟ್ಟು ಸೊ ಯಾವ ರೀತಿ ಗಾಡಿ ರೇಸ್ ಮೋಡಲ್ಲಿ ಹಾಕಿದ್ದೀವಿ, ಪಿಕಪ್ಪು ಅಷ್ಟೇ. ಸೊ ನೋಡ್ತಾ ಇರ್ಬೋದು. ಸೊ ಝೀರೋ ಟು ಏಯ್ಟಿ ನೀವು ನೋಡ್ಬೋದು ಯಾವ ರೀತಿ ಪಿಕಪ್ ತೊಗೋತು ಗಾಡಿ ಅಂತ. ಗಾಡಿ ಸ್ಟಾರ್ಟಿಂಗ್ ಇನಿಷಿಯಲ್ ಫುಲ್ ಅಂತೂ ಮಸ್ತಾಗಿ ತೊಗೊಳುತ್ತೆ. ಸೊ ಇಲ್ಲ, ಸೊ ಆ ರೀತಿ ಪಿ ಇನಿಷಿಯಲ್ ಪಿಕಪ್ ತೊಗೋತಾ ಇದೆ. ವಿತ್ ನಿಮಗೆ ಲ್ಯಾಪ್ ರೆಕಾರ್ಡ್ ಕೂಡ ನೀವು ಚೇಂಜಸ್ ಮಾಡ್ಕೋಬೋದು. ಸೊ ನೀವು ಅಂತ ಕೂಡ ನೀವು ಇದು ಮಾಡ್ಕೋಬೋದು. ಸೊ ನೋಡಿ, ಸ್ಟಾಪ್ ಬೇಕು ಅಂದರೆ ಸ್ಟಾಪ್ ಮಾಡ್ಕೋಬೋದು. ಸೊ ಆ ರೀತಿ ಬರುತ್ತೆ. ಮತ್ತು ನೀವು ಆಫ್ ರೋಡಲ್ಲೂ ಅಷ್ಟೇ. ಸೊ ನಿಮಗೆ ಯಾವ ಡೈರೆಕ್ಷನಲ್ಲಿ ಬರುತ್ತೆ ಅನ್ನೋದೆಲ್ಲ ಡಿ ಡಿಸ್ ಸ್ಟೇರಿಂಗ್ ಯಾವ ರೀತಿ ಇದೆ ಅಂತಲೂ ಡಿಸ್ಪ್ಲೇ ಬರುತ್ತೆ. ಹಾಗೆ ಪರ್ಫಾರ್ಮೆನ್ಸ್ ಯಾವ ರೀತಿ, ಫುಲ್ಲು ಯಾವ ರೀತಿ ಪಿಕಪ್ ತೊಗೋತಾ ಇದೆ ಗಾಡಿ ಅಂದರೆ ಸಕ್ಕದಾಗಿ ತೊಗೋತಾ ಇದೆ. ಸೊ ನೋಡ್ಬೋದು ನಿಮಗೆ ವಿತ್ ನಿಮಗೆ ಅಲ್ಲಿ ಏನು ನೋಡಿ ಕೊಲಿಷನ್ದು ಆಪ್ರೇಷನ್ದು ಏನು ಬರುತ್ತೆ, ಸೊ ಡಿಸ್ಪ್ಲೇಲಿ ಅದೇ ರೀತಿ ಬರ್ತಾಯಿದೆ. ಸೊ ಆರಾಮಾಗಿ ನನಗೆ ಹಂಡ್ರೆಡಲ್ಲಿ ಹೋಗ್ತಿದ್ದೀನಿ ಅಂತಲೇ ಅನಿಸ್ತಾ ಇಲ್ಲ. ಸೊ ಆ ರೀತಿ ಬರುತ್ತೆ. ಸೊ ಸ್ಪೀಡ್ದು ಕೊಲಿಷನ್ ಬರ್ತಾ ಇರೋದ್ರಿಂದ ಏಯ್ಟಿ ಸ್ಪೀಡ್ ಇರೋದ್ರಿಂದ ಸೊ ಅದರದ್ದೊಂದು ನಿಮ್ಗೆ ಡಿಸ್ಪ್ಲೇ ಬರ್ತಾ ಇದೆ. ಸೊ ಹಾಗೆ ನಿಮಗೆ ಎಚ್ ಯು ಡಿ ಡಿಸ್ಪ್ಲೇ ನೋಡ್ತಾ ಇರ್ಬೋದು. ನಿಮಗೆ ಇಲ್ಲಿ ಸ್ಕ್ರೀನಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸ ಅದಂತೂ ಸಖತ್ತಾಗಿದೆ. ಸೊ ಹೆಡ್ಸಪ್ ಡಿಸ್ಪ್ಲೇ ನೀವು ನೋಡ್ತಾ ಇರ್ಬೋದು. ನಿಮ್ಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ ಅಷ್ಟೊಂದಾಗಿ. ಸೊ ಬಟ್ ಕಾಣಿಸ್ತಾ ಇದೆ ನೋಡಿ, ಸಿಕ್ಸ್ಟಿ ಟು ಸ್ಪೀಡಲ್ಲಿ ಹೋಗ್ತಾ ಇದೆ ಗಾಡಿ. ವಿತ್ ನಿಮಗೆ ಅಲ್ಲಿ ಏಯ್ಟಿ ಸ್ಪೀಡ್ದು ಕೊಲಿಷನ್ದು ತೋರಿಸ್ತಾ ಇದೆ. ಸೊ ಅದೆಲ್ಲ ಏನಂದರೆ ನಿಮ್ಗಲ್ಲಿ ಸ್ಟೇರಿಂಗು ಕೆಲವು ಏನಂದರೆ ಒಂದು ಡಿಸ್ಪ್ಲೇ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಬಟ್ ನಾವು ಅದರಲ್ಲಿ ಏನೇ ಇದರಲ್ಲಿ ಏನಂದರೆ ನಮಗೆ ರೋಡಲ್ಲೇ ನೋಡ್ತಾ ನಿಮಗೆ ಅದು ಡಿಸ್ಪ್ಲೇ ಕಾಣಿಸುತ್ತೆ. ಸೊ ಅದೆಲ್ಲ ಒಂದಷ್ಟು ಫೀಚರ್ಸ್ಗಳನ್ನ ಏನು ಏನು ಮಾಡುತ್ತೆ ಅಂದರೆ ಗಾಡಿ ಈ ಮಹೀಂದ್ರದವ್ರು ಕೊಟ್ಟಿರೋದ್ರಿಂದ ಅದೇನಾಗುತ್ತೆ ಅಂದರೆ ಒಂದು ಇನ್ನಷ್ಟು ಪ್ರೀಮಿಯಮ್ನೆಸ್ ಎದ್ದು ಕಾಣಿಸುತ್ತೆ. ಸೊ ಅದರಿಂದ ಏನಾಗುತ್ತೆ, ನೀವು ಒಂದಷ್ಟು ಗಾಡಿನ ಬೈ ಮಾಡ್ಕೋಬೋದು. ಸೊ ಬೈ ಮಾಡಿ ಅದೇ ಅವ್ರು ಪ್ರೀಮಿಯಮ್ ಆಗಿ ಬಿಡಬೇಕು ಅಂತಲೇ ಒಂದಷ್ಟು ಜನಕ್ಕೆ ಮಿಡಲ್ ಕ್ಲಾಸ್ ಅವ್ರಿಗೆ ಅವ್ರಿಗೆಲ್ಲ ಬೈ ಮಾಡೋಕ್ಕೆ ಈಸಿ ಈಸಿ ಆಗಲಿ ಅಂತ ಒಂದಷ್ಟು ಫೀಚರ್ಸ್ಗಳನ್ನ ಯೂಸ್ ಮಾಡಲಿ ಅಂತಲೇ ಸೊ ಅವರು ಮಹೀಂದ್ರದವ್ರ ಕಡೆಯಿಂದ ಈ ಗಾಡಿನ ರಿಲೀಸ್ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒನ್ ಪೆಡಲ್ ಡ್ರೈವ್ನ ಆನ್ ಮಾಡಿದ್ದೀನಿ. ಸೊ ಅದೇನಾಗುತ್ತೆ ಅಂದರೆ ನೀವು ಎಕ್ಸ್ಲೇಟ್ರ್ ಕೊಟ್ಟಿರ್ತೀರಲ್ವ, ಗಾಡಿ ಹೋಗ್ತಾ ಇರುತ್ತೆ. ಸೊ ಪವರ್ ಇಲ್ಲಿ ತೋರಿಸ್ತಾ ಇರುತ್ತೆ. ಸೊ ನೀವೇನಾಗುತ್ತೆ, ಎಕ್ಸ್ಲೇಟ್ರ್ ಬಿಟ್ಟಿದ ತಕ್ಷಣ ಇಲ್ಲಿ ನೋಡಿ ರೀಜನ್ರೇಷನ್ ಆಗ್ತಾ ಇರುತ್ತೆ. ಸೊ ನಿಮ್ಗೇನಂದರೆ ಸೊ ನೀವು ಎಕ್ಸ್ಲೇಟ್ರ್ ಬಿಟ್ಟಿದ ತಕ್ಷಣ ಏನಾಗುತ್ತೆ, ಅದು ಬ್ರೇಕ್ ಹಿಡಿಯುತ್ತೆ. ಸೊ ಬ್ರೇಕ್ ಹಿಡಿದ ತಕ್ಷಣ ನಿಮಗೆ ಆಟೋಮೆಟಿಕ್ಕಾಗಿ ನೋಡ್ತಾ ಇರ್ಬೋದು ನೀವು, ಇದು ಇದಾಗುತ್ತೆ. ಸೊ ಏನಾಗುತ್ತೆ, ಬ್ಯಾಟ್ರಿ ಮತ್ತೆ ಚಾರ್ಜ್ ಆಗುತ್ತೆ. ಸೊ ಇನ್ನು ಇನ್ನೊಂದೇನಂದರೆ ಇದರಲ್ಲಿ ಇದನ್ನ ನಾವು ಆನ್ ಮಾಡ್ಕೋಬೋದು ಮತ್ತು ಆಫ್ ಕೂಡ ಮಾಡ್ಕೋಬೋದು. ಸೊ ಹಾಗೆ ಪವರ್ ಕೂಡ ಕಮ್ಮಿ ಮಾಡ್ಕೋಬೋದು. ಸೊ ನೋಡ್ತಾ ಇರ್ಬೋದು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋ ಹಾಕೋಬೋದು ಮತ್ತು ಆಫ್ ಮಾಡ್ಕೋಬೋದು. ಸೊ ಬ್ರೇಕಿಂಗು ಅಷ್ಟೇ ನೀವು ನೋಡ್ತಾ ಇರ್ಬೋದು. ಸೊ ಬ್ರೇಕಿಂಗು ನೋಡಿ ಸಿಕ್ಸ್ಟಿ ಟು ಇದು hundred hundred to zero forty ಮೀಟ್ರಲ್ಲಿ forty ಮೀಟರಲ್ಲಿ ಡಿಸ್ಟೆನ್ಸಲ್ಲಿ ನಿಮಗೆ ಸ್ಟಾಪ್ ಆಗುತ್ತೆ ಗಾಡಿ. ಸೊ ಬ್ರೇಕಿಂಗಲ್ಲೂ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ಇಂಟೆಲಿಜೆನ್ಸ್ ಏನು ಮಾಯೋದು ಹೇಳಿದ್ನಲ್ಲ, ಸೊ ಅದರಿಂದನೇ ಡೆವಲಪ್ ಮಾಡಿದ್ದಾರೆ. ಸೊ ಅದೇನಾಗುತ್ತೆ ಅಂದರೆ ನಿಮಗೆ ಬ್ರೇಕಿಂಗ್ ಕೂಡ ತುಂಬ ಕಮ್ಮಿ ಡಿಸ್ಟೆನ್ಸಲ್ಲಿ ನೀವು ಬ್ರೇಕ್ ಹಿಡಿಬೋದು. ಸೊ ಅದೆಲ್ಲ ಒಂದಷ್ಟು ಫೀಚರ್ಸ್ಗಳಲ್ಲಿ ನಿಮಗೆ ಪ್ರೀಮಿಯಮ್ನ ಎನ್ಹಾನ್ಸ್ ಮಾಡುತ್ತೆ ಮಹೇಂದ್ರ ಅಂತ ಹೇಳ್ಬೋದು. ಸೊ ಇಷ್ಟಾಗಿತ್ತು Mahindra X E V nine ಇದ ರಿವ್ಯೂ. ಸೊ ಯಾರ್ಯಾರು ಗಾಡಿಗಳು ನೋಡ್ತಾ ಇದ್ದೀರಾ, ಪ್ರೀಮಿಯಂ ವೆಹಿಕಲ್ಲು, ಕೆಲವೊಂದು ಬ್ರ್ಯಾಂಡ್ಗಳು, ಪ್ರೀಮಿಯಂ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದ್ರೆ ಮಹೇಂದ್ರ ಟಕ್ಕರ್ ಕೊಡೋ ಲೆವೆಲ್ಗೆ ಗಾಡಿಗಳು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. So twenty one point five ಲ್ಯಾಕ್ಸಿಂದ start ಆಗ್ತಾಯಿದೆ ex showroom price. So top end ವೇರಿಯಂಟ್ದು ಇನ್ನೂ ಪ್ರೈಸ್ ರಿವೀಲ್ ಮಾಡಿಲ್ಲ. ರಿವೀಲ್ ಮಾಡಿದಾಗ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಸೊ ಮತ್ತೆ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you for watching.